Hi friends, welcome to Sahana Kairuchi.
Hi friends,
ಇವತ್ತು ನೋಡ್ರಿ, ನಾವು ಬ್ರೇಕ್ಫಾಸ್ಟಿಗೆ ಒಂದು ಸೂಪರ್ ರೆಸಿಪಿ ತೋರಿಸ್ಕೊಡ್ತಾ ಇದೀವ್ರಿ. ಅದೇನಪ್ಪಾ ಅಂತಂದ್ರ ravapoori, ಅದ್ರ ಜೊತೆ ಕಾಂಬಿನೇಷನ್ಗೆ betagerichutney ನೋಡ್ರಿ. ಇದು ಬಾಳ ಅಂದ್ರೆ ಬಾಳ ಟೇಸ್ಟ್ ಆಗತ್ರಿ. ಈಗ ಮಳಿ ಬರತೈತಿಲ್ರಿ ಹೊರಗ್ ಫ್ರೆಂಡ್ಸ್, ಈ ತರ ಬಿಸಿ ಬಿಸಿ ravapoori ಜೊತೆಗೇನೆ betagerichutney ಇದ್ರ ಸಾಕ್ ನೋಡ್ರಿ, ಬಾಳ ಅಂದ್ರೆ ಬಾಳ ಟೇಸ್ಟ್ ಆಗತ್ರಿ. ನೀವೇನಾದ್ರೂ ಹೊಸದಾಗಿ ನಮ್ ಚಾನೆಲ್ ನೋಡಾತಿದ್ರ ನಮ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅನ್ನೋ ಒಂದು ಬಟನ್ ಟ್ಯಾಪ್ ಮಾಡೋದನ್ನ ಮರಿಬೇಡ್ರಿ. ನಮ್ ವಿಡಿಯೋ ನೋಡ್ರಿ, ಒಂದ್ ಸ್ವಲ್ಪ ಸ್ಕಿಪ್ ಮಾಡದೆ ನೋಡ್ರಿ. ಅಂದ್ರೆ ನೀವು ಕೂಡ ಇವತ್ ನಾನ್ ಮಾಡೋ ತರ ravapoori ಜೊತೆಗೇನೆ betagerichutney ಮಾಡ್ಕೊಂಡು ಊಟ ಮಾಡ್ಬೋದು ನೋಡ್ರಿ. ಈಗ ಮೊದ್ಲಿಗೆ ravapoori ಮಾಡ್ಬೇಕಂದ್ರೆ ಹಿಟ್ಟನ್ನ ಹಾಕೋಬೇಕಾಗತ್ತೆ. ಅದಕ್ಕೋಸ್ಕರ ನೋಡ್ರಿ, ಒಂದ್ ಸಣ್ಣ ಕಪ್ಲಿಂತ್ರ ಒಂದ್ ಕಪ್ ಆಗುವಷ್ಟು ಮೈದಾ ಹಿಟ್ಟು ತಗೊಂಡಿದ್ದೆ. ಈಗ ಇದನ್ನ ಸಾನಿಸ್ಕೊಂಡ್ಬಿಡೋಣ್ರಿ ಪೂರ್ತಿ ಹಾಕೊಂಡು. ಯಾವ್ದೇ ಹಿಟ್ಟಾದ್ರೂ ಸಾನಿಸ್ಕೊಂಡಿನೇ ತಗೋಬೇಕು ನೋಡ್ರಿ. ಈಗ ಮೈದಾ ಹಿಟ್ಟಂತೂ ಪೂರ್ತಿ ಸಾನಿಸ್ಕೊಂಡಿರಿ. ಯಾವ ಕಪ್ಲಿಂತ್ರ ಮೈದಾ ಹಿಟ್ಟು ತಗೊಂಡಿರ್ತೀವಲ್ರಿ, ಅದೇ ಕಪ್ಲಿಂತ್ರ ರವಾ ತಗೋಬೇಕು ನೋಡ್ರಿ. ಸಣ್ಣ ರವಾ ರೀ, ಚಿರೋಟಿ ರವಾ ಅಥವಾ ಬೊಂಬೈ ರವಾ ಯಾವ್ದಾದ್ರು ತಗೋಬಹುದು ನೋಡ್ರಿ. ಎರಡು ಸಮ ಪ್ರಮಾಣದಲ್ಲಿ ಇರ್ಬೇಕ್ರಿ ಅದು. ಈಗ ನೋಡ್ರಿ, ಎರಡೂನು ಮೊದ್ಲಿಗೆ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ ಚಲೋತ್ನಾಗಿ. ರವಾ ಮತ್ತು ಮೈದಾ ಹಿಟ್ಟು ಈ ತರ ಪೂರ್ತಿ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡಿರಿ. ಇವಾಗ ಇದರಲ್ಲಿ ಒಂದ್ ಸ್ವಲ್ಪ ಕಸ್ತೂರಿ ಮೆಂತಿ ಹಾಕೊಳ್ಳೋಣ್ರಿ. ಕಸ್ತೂರಿ ಮೆಂತಿ ಹಾಕೊಳ್ಳೋದ್ರಿಂದ ಘಮ ಘಮ ಅಂತ ಸ್ಮೆಲ್ ಚಲೋ ಬರ್ತೈತಿ ನೋಡ್ರಿ. ಈ ತರ ಸ್ವಲ್ಪ ಕಸ್ತೂರಿ ಮೆಂತಿ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೇನೆ ಒಂದ್ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ್ರಿ. ಈ ತರ ನೋಡ್ರಿ, ಒಂದ್ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ್ರಿ. ಎಣ್ಣೆ ಹಾಕೊಂಡ್ರಿ ಮೊದ್ಲಿಗೆ ಒಣದನ್ನ ಈ ತರ ಎಣ್ಣೆ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ ರವಾ ಮತ್ತೆ ಹಿಟ್ಟಿನ ಜೊತೆ ಈ ತರ. ಈಗ ರೀ ಇದ್ರೊಳಗ ಒಂದ್ ಸ್ವಲ್ಪ ನೀರ್ ಹಾಕೊಳ್ಳೋಣ್ರಿ. ಈ ತರ ನೋಡ್ರಿ, ನೀರ್ ಹಾಕೊಂತ ಚಲೋತ್ನಾಗಿ ನಾದ್ಕೊಳ್ಳೋಣ್ರಿ. ಇದು ಹಿಟ್ಟು ಇದು ನಾವು ಮುಂಚೆನೆ ನಾದಿಡ್ಬೇಕು ನೋಡ್ರಿ. ನಾವು ಮಾಡ್ತೇವಪ್ಪ ಈಗ ಅಂತಂದ್ರೆ ಅದಕ್ಕಿಂತ ಒಂದ್ ಅರ್ಧ ತಾಸು ಮುಂಚೆನೆ ನಾದಿಡ್ಬೇಕ್ರಿ. ಯಾಕಂತಂದ್ರೆ ಇದ್ರೊಳಗ ನಾವು ರವಾ ಹಾಕಿರ್ತೀವಲ್ರಿ, ಅದು ಒಂದ್ ಸ್ವಲ್ಪ ಚಲೋತ್ನಾಗಿ ನೆನಿಬೇಕ್ರಿ. ನೆನೆದ್ರನ್ನ ಚಲೋ ಆಗ್ತಾವ ನೋಡ್ರಿ ಪೂರಿ. ಅದಕ್ಕೋಸ್ಕರ ಇದನ್ನ ಒಂದ್ ಅರ್ಧ ಗಂಟೆಗಳ ಕಾಲ ಮುಂಚೆನೆ ಈ ತರ ನಾದಿ ಇಡ್ಬೇಕು ನೋಡ್ರಿ ನೆನಿಲಿಕ್ಕೆ. ಈಗ ಇದ್ರೊಳಗ ಒಂದ್ ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂತ ಚಲೋತ್ನಾಗಿ ನಾದ್ಕೊಳ್ಳೋಣ್ರಿ. ಈಗ ನೋಡ್ರಿ, ಹಿಟ್ಟು ಒಂದ್ ಸ್ವಲ್ಪ ಈ ತರ ಸಾಫ್ಟ್ ಆಗಿ ನಾದ್ಕೋಬೇಕು ನೋಡ್ರಿ. ಗಟ್ಟಿ ನಾದ್ಕೋಬಾರ್ದ್ರಿ, ಈ ತರ ಸ್ವಲ್ಪ ಸಾಫ್ಟ್ ಆಗಿ ಇರ್ಬೇಕ್ರಿ. ಯಾಕಂತಂದ್ರ ಇದ್ರಲ್ಲಿ ನಾವು ರವಾ ಯೂಸ್ ಮಾಡಿರ್ತೀವಲ್ರಿ, ಅದು ನೀರ್ ಹೀರ್ಕೊಂಡ್ಬಿಡ್ತೈತ್ರಿ. ಹೀರ್ಕೊಂಡ್ರೆ ಸ್ವಲ್ಪ ಗಟ್ಟಿ ಆಗತ್ರಿ. ಅದಕ್ಕೋಸ್ಕರ ನಾವು ಮೊದ್ಲಿಗೆ ಇದನ್ನ ಒಂದ್ ಸ್ವಲ್ಪ ಸಾಫ್ಟ್ ಆಗಿ ನಾದಿ ಇಡ್ಬೇಕು ನೋಡ್ರಿ. ಈಗ ಇದನ್ನ ಒಂದ್ ಅರ್ಧ ತಾಸಾದ್ರೂ ನೆನಿಲಿಕ್ಕೆ ಇಡೋಣ್ರಿ ಹಿಟ್ಟು. ಈಗ ravapoori ಮಾಡಕ್ಕಂತೂ ಹಿಟ್ಟು ನಾದಿಟ್ಟೇವ್ರಿ, ಅದು ಚಲೋತ್ನಾಗಿ ನೆನಿಬೇಕ್ರಿ. ಆ ನೆನೆವರೆಗೂ ನೋಡ್ರಿ betagerichutney ರೆಡಿ ಮಾಡ್ಕೊಳ್ಳೋಣ್ರಿ. ಆ betagerichutney ರೆಡಿ ಮಾಡಕ್ ನೋಡ್ರಿ, ಒಂದ್ ಕಪ್ ಆಗುವಷ್ಟು ಪುಟಾಣಿನ ಪೂರ್ತಿ ಮಿಕ್ಸಿ ಜಾರ್ ಒಳಗ್ ಹಾಕಿ ಈ ತರ ಪೌಡರ್ ಮಾಡಿ ತಗೊಂಡೈತ್ ನೋಡ್ರಿ. ಈಗ ಒಂದ್ ಕಪ್ ಆಗುವಷ್ಟು ಪುಟಾಣಿ ಹಿಟ್ಟು ಹಾಕೊಳ್ಳೋಣ್ರಿ. ಈ ಚಟ್ನಿ ಪುಟಾಣಿ ಹಿಟ್ಟಿನ ಮಾಡ್ತಾರ್ರಿ. ಅದ್ರ ಜೊತೆಗೇನೆ ಪುಟಾಣಿ ಹಿಟ್ಟು ಹಾಕಿದಾದ್ಮೇಲೆ ಅದ್ರೊಳಗ ಮೊಸರು ಹಾಕೊಳ್ಳೋಣ್ರಿ. ನಾವು ಯಾವ ಕಪ್ಲಿತ್ರ ಪುಟಾಣಿ ಹಿಟ್ಟು ತಗೊಂಡಿರ್ತೀವಲ್ರಿ, ಅದೇ ಕಪ್ಲಿಂತ್ರ ಪೂರ್ತಿ ಕಪ್ ಆಗುವಷ್ಟು ಮೊಸರು ಹಾಕೊಳ್ಳೋಣ್ರಿ ಇದ್ರೊಳಗ. ಈಗ ಇದ್ರೊಳಗ ಒಂದ್ ಸ್ವಲ್ಪ ಒಂದ್ ಚಮಚದಷ್ಟು ನೋಡ್ರಿ ಸಕ್ಕರೆ ಹಾಕೊಳ್ಳೋಣ್ರಿ.
ಅಂದ್ರೆ ಒಂದ್ ಸ್ವಲ್ಪ ಸಿಹಿ ಸಿಹಿಯಾಗಿ ಖಾರ ಖಾರವಾಗಿ ಚಟ್ನಿ ಭಾಳ ಟೇಸ್ಟ್ ಆಗತ್ತೆ ನೋಡ್ರಿ. ಈಗ ಹಾಕೊಂಡು ಈ ಮೂರನ್ನ ನೋಡ್ರಿ ಪೂರ್ತಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮೊಸರು ಜೊತೆ ಪುಟಾಣಿ ಹಿಟ್ಟು ಮತ್ತು ಸಕ್ಕರೆ ನೋಡ್ರಿ ಈ ಥರ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದ್ರೊಳಗೆ ಒಂದ್ ಸ್ವಲ್ಪ ನೀರನ್ನು ಹಾಕೋಬೇಕ್ರಿ. ಒಂದ್ 2-3 ಸ್ಪೂನ್ ಅಷ್ಟು ಹಾಕೊಂಡ್ರೆ ಸಾಕು ನೋಡ್ರಿ ನೀರು. ಈಗ ನೋಡ್ರಿ ಇದ್ರೊಳಗೆ ಒಂದ್ ಸ್ವಲ್ಪ ನೀರು ಹಾಕೊಳ್ಳೋಣ್ರಿ. ಒಂದ್ 2ರಿಂದ 3 ಚಮಚದಷ್ಟು ಹಾಕೊಂಡ್ರೆ ಸಾಕು ನೋಡ್ರಿ. ಈ ಥರ ನೀರು ಹಾಕೊಂಡು ಪೂರ್ತಿ ಇದನ್ನ ಒಂದ್ ಸ್ವಲ್ಪ ಗಂಟು ಇರ್ಲಾರ್ದಗತೆ ಪೂರ್ತಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ಪುಟಾಣಿ ಹಿಟ್ಟಂತೂ ಕಲಸ್ಕೊಂಡ್ವಿ. ಅದಕ್ಕೆ ಒಂದ್ ಒಗ್ಗರಣೆ ರೆಡಿ ಮಾಡ್ಕೋಬೇಕ್ರಿ. ಅದಕ್ಕೋಸ್ಕರ ನೋಡ್ರಿ ಗ್ಯಾಸಿನ ಮ್ಯಾಗ ಒಂದ್ ಪಾತ್ರೆ ಬಿಸಿ ಮಾಡಕ್ ಇಟ್ಕೊಂಡೇವ್ರಿ. ಇದ್ರೊಳಗ 1.5 ಚಮಚದಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಎಣ್ಣೆ ಹಾಕಿರಿ, ಎಣ್ಣೆ ಹೈ ಫ್ಲೇಮ್ ಒಳಗ ಪೂರ್ತಿ ಬಿಸಿ ಮಾಡ್ಕೊಳ್ಳೋಣ್ರಿ. ಈಗ ಎಣ್ಣೆ ಪೂರ್ತಿ ಬಿಸಿ ಆದ್ಮೇಲೆ ರೀ ಇದ್ರೊಳಗ ಒಂದ್ ಅರ್ಧ ಚಮಚದಷ್ಟು ಜೀರಿಗೆ ಹಾಕೊಳ್ಳೋಣ್ರಿ. ಒಂದ್ ಅರ್ಧ ಚಮಚದಷ್ಟು ಸಾಸಿವೆ ಹಾಕೊಳ್ಳೋಣ್ರಿ. ಜೀರಿಗೆ ಮತ್ತೆ ಸಾಸಿವೆ ಒಂದ್ ಸ್ವಲ್ಪ ಚಟಪಟ ಅನ್ಬೇಕ್ರಿ ಅವು. ಅವು ಚಟಪಟ ಅಂದ್ಮೇಲೆ ಅದ್ರೊಳಗ 1.5 ಚಮಚದಷ್ಟು ಕಡ್ಲಿಬೇಳೆ ಹಾಕೊಳ್ಳೋಣ್ರಿ. 1.5 ಚಮಚದಷ್ಟು ಉದ್ದಿನ ಬೇಳೆ ಹಾಕೊಳ್ಳೋಣ್ರಿ. ಕಡ್ಲಿಬೇಳೆ ಮತ್ತು ಉದ್ದಿನ ಬೇಳೆ ಒಂದ್ ಸ್ವಲ್ಪ ಕೆಂಪಗಾಗೋತರ ಚಲೋತ್ನಾಗಿ ಫ್ರೈ ಮಾಡ್ಕೊಳ್ಳೋಣ್ರಿ ಎಣ್ಣೆ ಒಳಗ. ಈ ತರ ನೋಡ್ರಿ ಒಂದ್ ಸ್ವಲ್ಪ ಕೆಂಪಗಾಗೋ ತರ ಚಲೋತ್ನಾಗಿ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ಅಲ್ಲಿ ಕಡ್ಲಿಬೇಳೆ ಉದ್ದಿನ ಬೇಳೆ ಒಂದ್ ಸ್ವಲ್ಪ ಕೆಂಪಗಾದ್ಮೇಲೆ ಇದ್ರೊಳಗ ಒಂದ್ 2 ಒಣ ಮೆಣಸಿನ್ಕಾಯಿ ನೋಡ್ರಿ ಈ ತರ ಮುರಿದ್ಬಿಟ್ಟು ಹಾಕೊಳ್ಳೋಣ್ರಿ. ಇದ್ರ ಜೊತೆಗೇನೆ ಒಂದ್ 4 ಕರಿಬೇವು ಎಲೆ ಹಾಕೊಳ್ಳೋಣ್ರಿ. ಈಗ ರೀ ಇದ್ರೊಳಗ ಒಂದ್ 3 ಹಸಿಮೆಣಸಿನ್ಕಾಯಿ ನೋಡ್ರಿ ಈ ತರ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೇನೆ 2 ಉಳ್ಳಾಗಡ್ಡಿ ನೋಡ್ರಿ, ಮೀಡಿಯಂ ಸೈಜ್ ಉಳ್ಳಾಗಡ್ಡಿ, ಅದನ್ನು ಕೂಡ ಈ ತರ ಪೂರ್ತಿ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಈಗ ನೋಡ್ರಿ ಇವೆರಡನ್ನೂ ಕೂಡ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಂಡು ಉಳ್ಳಾಗಡ್ಡಿ ಒಂದ್ ಸ್ವಲ್ಪ ಕೆಂಪಗಾಗ್ಬೇಕು ನೋಡ್ರಿ ಅವು. ಆ ತರ ಮಿಕ್ಸ್ ಮಾಡ್ಕೊಂತಾನೆ ಬೇಯಿಸ್ಕೊಳ್ಳೋಣ್ರಿ ಉಳ್ಳಾಗಡ್ಡಿ ಒಂದ್ ಸ್ವಲ್ಪ ಕೆಂಪಗಾಗೋ ತರ. ಈಗ ನೋಡ್ರಿ ಉಳ್ಳಾಗಡ್ಡಿ ಒಂದ್ ಸ್ವಲ್ಪ ಕೆಂಪಗಾದ್ಮೇಲೆ ಇದ್ರೊಳಗ 1 ಚಮಚದಷ್ಟು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ್ರಿ. ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದ್ ಸ್ವಲ್ಪ ಕಡಿಮೆ ಹಾಕೋಬೇಕ್ರಿ. ಹಾಕೊಂಡ್ ನೋಡ್ರಿ ಈಗ ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಂಡೆ ಇವೆಲ್ಲ ಒಂದ್ ಸ್ವಲ್ಪ ಬೇಯಿಸ್ಕೊಳ್ಳೋಣ್ರಿ. 1 ನಿಮಿಷಗಳ ಕಾಲ ಹೈ ಫ್ಲೇಮ್ ಒಳಗ ಬೇಯಿಸ್ಕೊಳ್ಳೋಣ್ರಿ. ಈಗ ಉಳ್ಳಾಗಡ್ಡಿ ಅದನ್ನೆಲ್ಲ ನೋಡ್ರಿ ಒಂದ್ ಸ್ವಲ್ಪ ಪೂರ್ತಿ ಬೇಯಿಸ್ಕೊಂಡಿರಿ. 1 ನಿಮಿಷಗಳ ಕಾಲ ಪೂರ್ತಿ ಈ ತರ ಬೇಯಿಸ್ಕೊಂಡಾದ್ಮೇಲೆ ಇವಾಗ ಇದ್ರೊಳಗ ಒಂದ್ ಅರ್ಧ ಚಮಚದಷ್ಟು ಅರಿಶಿನ ಹಾಕೊಳ್ಳೋಣ್ರಿ. ಅರಿಶಿನ ಹಾಕೊಂಡ್ ನೋಡ್ರಿ ಇದನ್ನು ಕೂಡ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂಡ್ ನೋಡ್ರಿ ಈಗ ಗ್ಯಾಸಿನ ಫ್ಲೇಮ್ ಆಫ್ ಮಾಡ್ಕೊಂಡ್ಬಿಡೋಣ್ರಿ. ಇದನ್ನ ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಂಡೆ ಗ್ಯಾಸಿನ ಫ್ಲೇಮ್ ಆಫ್ ಮಾಡ್ಕೊಳ್ಳೋಣ್ರಿ. ಈಗ ಗ್ಯಾಸಿನ ಫ್ಲೇಮ್ ಆಫ್ ಮಾಡಿದಾದ್ಮೇಲೆ ಇದರಲ್ಲಿ ನಾವೇನ್ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಿಲ್ರಿ ಪುಟಾಣಿ ಹಿಟ್ಟ, ಇದನ್ನ ಹಾಕೊಳ್ಳೋಣ್ರಿ. ಈ ತರ ನೋಡ್ರಿ ಪೂರ್ತಿ ಪುಟಾಣಿ ಹಿಟ್ಟು ಹಾಕೊಂಡೆ ಇದನ್ನ ಈಗ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂಡ್ರಿ ಇದ್ರೊಳಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಈ ತರ ನೋಡ್ರಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಇದನ್ನ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ನಮ್ betagerichutney ರೆಡಿ ಆಯ್ತು ನೋಡ್ರಿ. ಈಗ ಈಗ ನೋಡ್ರಿ ನಮ್ betagerichutney ಅಂತೂ ಪೂರ್ತಿ ರೆಡಿ ಆಯ್ತು ನೋಡ್ರಿ. ಈಗ ಲಾಸ್ಟಿಗೆ ಇದ್ರೊಳಗ ಒಂದ್ ಸ್ವಲ್ಪ ಸಣ್ಣಗೆ ಕಟ್ ಮಾಡ್ರೆ ಕೊತ್ತಂಬರಿ ಹಾಕೊಳ್ಳೋಣ್ರಿ. ಈಗ ನೋಡ್ರಿ ಕೊತ್ತಂಬರಿ ಹಾಕಿದ್ದಾದ್ಮೇಲೆ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಫುಲ್ ಕಂಪ್ಲೀಟ್ ಆಗಿ ನಮ್ betagerichutney ರೆಡಿ ಆಯ್ತು ನೋಡ್ರಿ. ಈಗ ನೋಡ್ರಿ ನಾವು betagerichutney ರೆಡಿ ಮಾಡ್ಕೋ ಮಟ ಅಂದ್ರೆ ನಮ್ ಹಿಟ್ಟು ನೋಡ್ರಿ ಪೂರ್ತಿ ಚಲೋತ್ನಾಗೆ ನೆನೆದ್ ಬಿಟ್ಟೈತ್ರಿ. ಇದನ್ನ ಒಟ್ಟ ಅರ್ಧ ತಾಸು ನೆನೆಸಿದ್ವಿ. ಈಗ ಇದ್ರ ಪೂರಿ ಯಾವ ತರ ಮಾಡೋದು ಅಂತ ನೋಡೋಣ ಬರ್ರಿ. ಮೊದ್ಲಿಗೆ ನೋಡ್ರಿ ಇದ್ರ ಉಳ್ಳಿ ಮಾಡ್ಕೊಳ್ಳೋಣ್ರಿ. ಒಂದ್ ಸ್ವಲ್ಪ ಸಣ್ಣ ಸೈಜ್ ಒಳಗೆ ಉಳ್ಳಿ ಮಾಡ್ಕೋಬೇಕು ನೋಡ್ರಿ. ಈ ತರ ಮೊದ್ಲಿಗೆ ಒಂದ್ ಸ್ವಲ್ಪ ನಾದ್ಕೊಂಡು ಹಿಟ್ಟು ಉಳ್ಳಿ ರೆಡಿ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ನಾವು ಈ ತರ ಒಂದ್ ಸ್ವಲ್ಪ ಸಣ್ಣ ಸೈಜ್ ಒಳಗೆ ಉಳ್ಳಿ ಮಾಡಿ ತಗೊಂಡೇವ್ರಿ. ಈಗ ಒಂದ್ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ್ರಿ ಕೆಳಗಡೆ. ಈ ತರ ನೋಡ್ರಿ ಎಣ್ಣೆ ಹಚ್ಕೊಂಡು ಮೇಲ್ಗಡೆ ಈ ತರ ಒಂದ್ ಸ್ವಲ್ಪ ಪ್ರೆಸ್ ಮಾಡ್ಕೊಂಡು ಈಗ ಲಟ್ಟಿಸ್ಕೊಳ್ಳೋಣ್ರಿ. ಇದನ್ನ ಒಂದ್ ಸ್ವಲ್ಪ ಸ್ವಲ್ಪ ಸಣ್ಣ ಸೈಜ್ ಒಳಗೆ ಲಟ್ಟಿಸ್ಕೊಳ್ಳೋಣ್ರಿ. ಒಂದ್ ಸ್ವಲ್ಪ ದಪ್ಪವಾಗಿ ಇದ್ರೆ ಉಬ್ಬುತ್ತಾವ ನೋಡ್ರಿ ಪೂರಿ ಇವು. ಈ ತರ ನೋಡ್ರಿ ಒಂದ್ ಸ್ವಲ್ಪ ಲಟ್ಟಿಸ್ಕೊಳ್ಳೋಣ್ರಿ. ಇದು ನೋಡ್ರಿ ಈಗ ಈ ತರ ಪೂರ್ತಿ ಪೂರಿ ರೆಡಿ ಮಾಡ್ಕೊಳ್ಳೋಣ್ರಿ ಲಟ್ಟಿಸ್ಕೊಂಡು. ಈ ಪ್ರಮಾಣದಲ್ಲಿ ಲಟ್ಟಿಸ್ಕೊಂಡೇವಿ ನೋಡ್ರಿ ನಾವು. ಈಗ ನೋಡ್ರಿ ನಾವು ಪೂರಿ ಪೂರ್ತಿ ಲಟ್ಟಿಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡೇವ್ರಿ. ಪೂರಿ ಬೇಯಿಸ್ಕೊಳಕ್ ನೋಡ್ರಿ ಒಂದ್ ಪಾತ್ರೆ ಒಳಗ ಎಣ್ಣೆ ಬಿಸಿ ಮಾಡಕ್ ಇಟ್ಕೊಂಡೇವ್ರಿ. ಈಗ ಇದ್ರೊಳಗ ನಾವು ಲಟ್ಟಿಸ್ಕೊಂಡಿರೋ ಪೂರಿ ಹಾಕೊಳ್ಳೋಣ್ರಿ. ಎಣ್ಣೆ ನೋಡ್ರಿ ಪೂರ್ತಿ ಹೈ ಫ್ಲೇಮ್ ಒಳಗ ಬಿಸಿ ಮಾಡ್ಕೋಬೇಕು ನೋಡ್ರಿ. ಬಿಸಿ ಮಾಡ್ಕೊಂಡು ಈ ತರ ಪೂರಿ ಹಾಕೊಳ್ಳೋಣ್ರಿ. ಪೂರಿ ಹಾಕಿ ನೋಡ್ರಿ ಚಲೋತ್ನಾಗೆ ಬೇಯಿಸ್ಕೊಳ್ಳೋಣ್ರಿ ಇದನ್ನ. ಇದ ನೋಡ್ರಿ ಫ್ರೆಂಡ್ಸ್, ನಮ್ ಪೂರಿ ಎಷ್ಟ್ ಮಸ್ತಾಗಿ ಉಬ್ಬಿ ಬರತೈತ್ ನೋಡ್ರಿ. ಹಿಟ್ಟು ಎಷ್ಟು ನೆನಿತೈತಲ್ರಿ ಅಷ್ಟು ಚಲೋ ಆಗ್ತಾವ ನೋಡ್ರಿ ಪೂರಿ. ಈ ತರ ಎಷ್ಟ್ ಮಸ್ತಾಗಿ ಉಬ್ಬಿ ಬರತೈತ್ ನೋಡ್ರಿ. ಈಗ ಒಂದ್ ಸ್ವಲ್ಪ ಕೆಂಪಗಾಗೋ ತರ ಚಲೋತ್ನಾಗೆ ಫ್ರೈ ಮಾಡ್ಕೊಳ್ಳೋಣ್ರಿ ಇದನ್ನ. ಈಗ ನೋಡ್ರಿ ಪೂರಿ ಈ ತರ ಒಂದ್ ಸ್ವಲ್ಪ ಕೆಂಪಗಾಗೋ ತರ ಚಲೋತ್ನಾಗೆ ಫ್ರೈ ಮಾಡ್ಕೊಂಡಿರಿ. ಈಗ ಇದನ್ನ ಒಂದ್ ಪ್ಲೇಟ್ ಒಳಗ ತಕೊಳ್ಳೋಣ್ರಿ. ಈಗ ನೋಡ್ರಿ ಇದೇ ತರ ಪೂರ್ತಿ ಫ್ರೈ ಮಾಡ್ಕೊಂಡು ಪೂರಿ ರೆಡಿ ಮಾಡ್ಕೊಳ್ಳೋಣ್ರಿ. ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ ಪೂರಿ ravapoori ಹಾಗೇನೆ betagerichutney ನೋಡ್ರಿ ಎಷ್ಟು ಮಸ್ತಾಗಿ ರೆಡಿ ಆಗೈತಿ. ಇದು ಜಿಟಿ ಜಿಟಿ ಮಳಿ ಒಳಗಾಗ್ಲಿ ಅಥವಾ ಥಂಡಿ ಒಳಗ ಬಾ ಅಂದ್ರ ಬಾಳ ಸೂಪರ್ ನಾಷ್ಟಾ ನೋಡ್ರಿ ಇದು. breakfastrecipe ರೀ ಇದು. ಹಾಗೇನೆ ಜಲ್ದಿ ಕೂಡ ಆಗತ್ ನೋಡ್ರಿ ಇದು. ಆ ತರ ಒಂದ್ ರೆಸಿಪಿ ರೀ. ಪೂರಿ ನೋಡ್ರಿ ಫ್ರೆಂಡ್ಸ್ ಎಷ್ಟು ಮಸ್ತಾಗಿ ಉಬ್ಬಿ ಬಂದಾವ ನೋಡ್ರಿ. ಇದು ಕಲರ್ ಕೂಡ ನೋಡ್ರಿ ಫ್ರೆಂಡ್ಸ್ ಎಷ್ಟು ಮಸ್ತಾಗಿ ಆಗಿದೆ ನೋಡ್ರಿ. ಹಾಗೇನೆ betagerichutney ನೋಡ್ರಿ ಬಾ ಅಂದ್ರ ಬಾಳ ಸೂಪರ್ ಆಗಿದೆ ರೀ. ಈ ರವಾ ಪೂರಿಗೆ ಈ betagerichutney ಸೂಪರ್ ಕಾಂಬಿನೇಷನ್ ನೋಡ್ರಿ. ನೀವು ಕೂಡ ನೋಡ್ರಿ ನಾನು ಮಾಡಿದ ತರ ಇವತ್ತು ravapoori ಜೊತೆಗೇನೆ betagerichutney ಒಮ್ಮೆ ಟ್ರೈ ಮಾಡ್ರಿ. ಟ್ರೈ ಮಾಡಿ ಟೇಸ್ಟ್ ಹೆಂಗಾಗಿತ್ತು ಅಂತ ನನಗೆ ಹೇಳೋದನ್ನ ಮರಿಬೇಡ್ರಿ. ಈಗ ನೋಡ್ರಿ ಇವತ್ತಿನ ನಮ್ ಗೆಸ್ಟ್ ತಮನ್ನಾ, ಸಾನಿಯಾ ಹಾಗೇನೆ ಯಾಸ್ಮಿನ್. ತಮನ್ನಾ ಯಾಕೆ ಬಾಳ ನಗಾತಿ?
ನೋಡಾಕ್ ಮಾತ್ರ ಮಸ್ತ್ ಕಾಣತ್ತ ಸನಪ್ಪ ಇವು.
ಹೌದು, ಟೇಸ್ಟ್ ಮಾಡಿ ಹೇಳ ಸಾನಿಯಾ ಹೆಂಗಾಗೈತೆ ಅಂತಂದು.
ಬೆಟಗೇರಿ ಫೇಮಸ್ ಏನ ಸಣ್ಣ ಇದ?
ಹಾ, betagerichutney ಅದು
ಭಾರಿ ಟೇಸ್ಟ್ ಆಗೈತಿ.
ಹ್ಮ್.
ಸುಳ್ಳ ಏನ?
ಮಸ್ತ್ ಆಗೈತಿ.
ಕರೆಗೂ ಸುಳ್ಳ.
ಹೆಂಗಾಗೈತಿ ಸಾನಿಯಾ?
ಭಾರಿ ಆಗೈತಿ ಸನಪ್ಪ.
ಯಾಸ್ಮಿನ್?
ಉಳಿತಾವೆಲ್ಲ ಇಲ್ಲಿ ನೋಡ, ಭಾರಿ ಟೇಸ್ಟ್ ಆಗೈತಿ.
ತಮನ್ನಾ ಹೆಂಗಾಗೈತಿ?
ಮಸ್ತ್ ಆಗೈತಿ.
ಯಾಸ್ಮಿನ್?
ಯಾವ ಚಟ್ನಿ ಸನಪ್ಪ ಇದೆ?
betagerichutney ಅದು.
ಭಾರಿ ಆಗೈತಿ ಬಿಡು.
ಬೆಟಗೇರಿ ಫೇಮಸ್ ಚಟ್ನಿ ಅದ.
ಹೌದಾ, ಟೇಸ್ಟ್ ಮಾಡ್ರಿ ಹಂಗಂದ್ರ. ಇವತ್ತು ನಾವು ಮಾಡಿದ ravapoori ಜೊತೆಗೇನೆ betagerichutney ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನ್ರಿ. ಇಷ್ಟ ಆದ್ರೆ ನಮ್ಮ ವಿಡಿಯೋ ಒಂದ್ ಲೈಕ್ ಮಾಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡೋದ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ನಮ್ಮ ವಿಡಿಯೋ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡ್ರಿ.